ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ. ಚುನಾವಣಾ ಅಬ್ಬರದ ಪ್ರಚಾರ ಮತ್ತು ರೋಡ್ ಶೋಗಳ ಮಧ್ಯೆ ಆಘಾತಕಾರ ಸುದ್ದಿಯೊಂದು ಹೊರಬಿದ್ದಿದೆ. ಉತ್ತರ ಪ್ರದೇಶದ ಅಮೇಥಿಯಲ್ಲಿ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಮೇಲೆ ಗನ್ ಪಾಯಿಂಟ್ ನೆಡಲಾಗಿತ್ತು ಎಂಬ ಆತಂಕಕಾರಿ ಅಂಶ ಬೆಳಕಿಗೆ ಬಂದಿದೆ. ಪ್ರಿಯಾಂಕಾ ಗಾಂಧಿ ಮತ್ತು ಹಲವು congress ಕಾರ್ಯಕರ್ತರ ಜೊತೆಗೂಡಿ ರಾಹುಲ್ ಚುನಾವಣಾ ರ್ಯಾಲಿಯಲ್ಲಿ ಭಾಗವಹಿಸಿದ್ದಾಗ ಸತತ 7 ಬಾರಿ ಕೆಂಪು ಲೇಸರ್ ಲೈಟ್ ಒಂದು ರಾಹುಲ್ ಗಾಂಧಿಯ ಮೈಮೇಲೆ ಹರಿದಾಡಿದ್ದು, ತಲೆ ಮತ್ತು ಎದೆ ಭಾಗಕ್ಕೆ ಹೆಚ್ಚು ಕೇಂದ್ರೀಕೃತವಾದ ಲೇಸರ್ ಬೀಮ್ ನೆರೆದವರಲ್ಲಿ ಆತಂಕ ಸೃಷ್ಟಿಸಿದೆ. ಈ ಕುರಿತಂತೆ congress ಕಚೇರಿಯಿಂದ ಕೇಂದ್ರ ಗೃಹ ಸಚಿವಾಲಯಕ್ಕೆ ಪತ್ರ ಬರೆದು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸಬೇಕು ಮತ್ತು ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಉಲ್ಲೇಖಿಸಲಾಗಿದೆ. ಚುನಾವಣೆ ಸಂದರ್ಭದಲ್ಲಿ ಈ ಮಾಹಿತಿ ಬೆಂಕಿಯಾಗಿದ್ದು, ಅದು ನಿಜಕ್ಕೂ ಗನ್ ಪಾಯಿಂಟ್ನ ಗುರಿಯೇ ಅಥವಾ ಬೇರೆ ಸಂಗತಿಯೇ ಎಂಬುದು ಸೂಕ್ತ ತನಿಖೆಯ ನಂತರ ದೃಢವಾಗಲಿದೆ. ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.